ನಮಸ್ಕಾರ. ಇವತ್ ನಾವು ಮಾತಾಡಕ್ ಹೊಟ್ಟಿರೋದು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಪುಸ್ತಕದ ಬಗ್ಗೆ, ಡೆಕ್ಸ್ಟರ್ ಡಯಾಸ್ ಅವರ ಹತ್ತು ಬಗೆಯ ಮಾನವರು. ಮಾನವ ನಡವಳಿಕೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಇದೊಂದು ಅದ್ಭುತವಾದ ಚೌಕಟ್ಟು ಅಂತಾನೆ ಹೇಳ್ಬೋದು. ಯೋಚನೆ ಮಾಡಿ ನೋಡಿ, ಯಾಕೆ ಹೀಗಾಗುತ್ತೆ? ಸಾಮಾನ್ಯವಾಗಿ ತುಂಬಾನೇ ಶಾಂತವಾಗಿ ಸೌಮ್ಯವಾಗಿ ಇರೋ ವ್ಯಕ್ತಿ ಒಮ್ಮೆ ಒತ್ತಡಕ್ಕೆ ಸಿಲುಕಿದಾಗ ಎಕ್ದಮ್ ಬೇರೆ ಥರನೇ ಯಾಕೆ ವರ್ತಿಸ್ತಾರೆ? ಕೆಲವೊಮ್ಮೆ ನಮ್ಮ ನಡವಳಿಕೆಯೇ ನಮಗೆ ಅಚ್ಚರಿ ತರಿಸುತ್ತೆ ಅಲ್ವಾ? ಇದೇ ಪ್ರಶ್ನೆದ ನಮ್ಮ ಇವತ್ತಿನ ಚರ್ಚೆಯ ಮೂಲ. ಸರಿ, ಈ ಎಲ್ಲ ಗೊಂದಲಗಳಿಗೆ ಉತ್ತರ ಇಲ್ಲಿದೆ. ಅದಕ್ಕಾಗಿಯೇ ಇರೋದು ಹತ್ತು ಬಗೆಯ ಮಾನವರು ಅನ್ನೋ ಈ ಪುಸ್ತಕ. ಇದು ನಮ್ಮ ಸಂಕೀರ್ಣವಾದ ನಡವಳಿಕೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ನಕ್ಷೆಯ ಹಾಗೆ ಕೆಲಸ ಮಾಡುತ್ತೆ. ಬನ್ನಿ, ಇದ್ರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳ್ಕೊಳ್ಳೋಣ. ಓಕೆ, ಇಲ್ಲಿ ಒಂದು ಮುಖ್ಯವಾದ ವಿಷಯವನ್ನ ಮೊದಲು ಸ್ಪಷ್ಟಪಡಿಸಬೇಕು. ಈ ಹತ್ತು ಬಗೆಗಳು ಅಂದ್ರೆ ಇದು ನೀವು ಈ ಟೈಪು, ನಾನು ಆ ಟೈಪು ಅಂತ ಯಾರನ್ನೂ ಒಂದು ಚೌಕಟ್ಟಿಗೆ ಹಾಕೋ ಲೇಬಲ್ಗಳಲ್ಲ, ಖಂಡಿತ ಅಲ್ಲ. ಬದಲಿಗೆ ಇವು ನಮ್ಮೆಲ್ಲರಲ್ಲೂ ಇರುವ ನಡವಳಿಕೆಯ ಮಾದರಿಗಳು. ಅದರಲ್ಲೂ ತೀವ್ರವಾದ ಸಂದರ್ಭಗಳು ಎದುರಾದಾಗ ಇವುಗಳಲ್ಲಿ ಯಾವುದಾದರೂ ಒಂದು ನಮ್ಮ ಮೇಲೆ ಹಿಡಿತ ಸಾಧಿಸ್ಬಿಡಬಹುದು. ನೋಡಿ, ಇಲ್ಲಿದೆ ಆ ಹತ್ತು ಬಗೆಗಳ ಪಟ್ಟಿ. ನೋವನ್ನು ಗ್ರಹಿಸುವವರಿಂದ ಹಿಡಿದು ಬಂಧುಗಳವರೆಗೆ ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಉದ್ದೇಶ ಇದೆ. ಕೆಲವೊಮ್ಮೆ ಅದು ಒಳ್ಳೆಯದಕ್ಕೆ ಕಾರಣವಾಗುತ್ತೆ, ಕೆಲವೊಮ್ಮೆ ಕೆಟ್ಟದಕ್ಕೆ. ಈ ಚೌಕಟ್ಟನ್ನ ನೋಡಿದಾಗ ಮಾನವ ನಡವಳಿಕೆಯ ವಿಸ್ತಾರ ಎಂಥದ್ದು ಅಂತ ನಮಗೆ ಅರಿವಾಗುತ್ತೆ. ಸರಿ, ಈ ಕಾನ್ಸೆಪ್ಟ್ ಇನ್ನಷ್ಟು ಚೆನ್ನಾಗಿ ಅರ್ಥ ಆಗ್ಬೇಕು ಅಂದ್ರೆ ಬನ್ನಿ ಕೆಲವು ಬಗೆಗಳನ್ನ ಒಂದಕ್ಕೊಂದು ಹೋಲಿಸಿ ನೋಡೋಣ. ಆಗ ನಮ್ಮೊಳಗಿನ ವಿರೋಧಾಭಾಸಗಳು ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ ಗೊತ್ತಾ? ಇದನ್ ನೋಡಿ, ಎಷ್ಟು ಅದ್ಭುತವಾದ ಕಾಂಟ್ರಾಸ್ಟ್. ಒಂದ್ ಕಡೆ ಬಹಿಷ್ಕಾರಕ, ಅಂದ್ರೆ ನಮ್ಮವರು ಅನ್ನೋ ಭಾವನೆ ಗಟ್ಟಿಯಾಗೋಕೆ ಬೇರೆಯವರನ್ನ ಹೊರಗಿಡೋದು. ಇನ್ನೊಂದು ಕಡೆ ಬಂಧು, ಅಂದ್ರೆ ಯಾವುದೇ ಕಂಡೀಷನ್ ಇಲ್ಲದೆ ಆಳವಾದ ಸಂಬಂಧಗಳನ್ನ ಬೆಳೆಸೋದು. ಈಗ ಹೇಳಿ, ಒಂದೇ ವ್ಯಕ್ತಿಯಲ್ಲಿ ಈ ಎರಡೂ ಗುಣಗಳು ಇರೋಕೆ ಹೇಗ್ ಸಾಧ್ಯ? ಅದೇ ಇಲ್ಲಿರೋ ಕುತೂಹಲ. ಇನ್ನೊಂದು ಪವರ್ಫುಲ್ ಉದಾಹರಣೆ ಇಲ್ಲಿದೆ. ಆಕ್ರಮಣಕಾರ, ಡಾಮಿನೇಟ್ ಮಾಡೋದು, ಕಂಟ್ರೋಲ್ ಮಾಡೋದು. ಅದರ ಪಕ್ಕದಲ್ಲೇ ಪೋಷಕ, ಕೇರ್ ಮಾಡೋದು, ಸಪೋರ್ಟ್ ಕೊಡೋದು, ಕರುಣೆ ತೋರೋದು. ಎರಡೂ ಸ್ವಭಾವಗಳು ನಮ್ಮಲ್ಲೇ ಇವೆ. ಯಾವಾಗ ಯಾವುದು ಆಕ್ಟಿವೇಟ್ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ಈ ಚೌಕಟ್ಟಿನ ಮುಖ್ಯ ಉದ್ದೇಶ. ಈ ಚೌಕಟ್ಟು ಕೇವಲ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋಕ್ ಮಾತ್ರ ಅಲ್ಲ, ನಾವು ಬೇರೆಯವರನ್ನ ಅಳೆಯುವಾಗ ಮಾಡುವ ಸಾಮಾನ್ಯ ತಪ್ಪುಗಳನ್ನು ಸರಿಪಡಿಸೋಕೆ ಇದು ಸಹಾಯ ಮಾಡುತ್ತೆ. ಈ ಮಾತು, ನಾನು ಆ ಜಾಗದಲ್ಲಿದ್ರೆ ಹೀಗೆಲ್ಲ ಮಾಡ್ತಾನೇ ಇರ್ಲಿಲ್ಲ ಅಂತ. ಇದನ್ನ ನಾವೆಲ್ಲರೂ ಒಂದಲ್ಲ ಒಂದ್ಸರಿ ಹೇಳಿರ್ತೀವಿ, ಕೇಳಿರ್ತೀವಿ ಅಲ್ವಾ? ನಾವು ನಮ್ಮ ನೈತಿಕತೆಯ ಬಗ್ಗೆ ಒಂದು ಗಟ್ಟಿ ನಂಬಿಕೆ ಇಟ್ಕೊಂಡಿರ್ತೀವಿ. ಆದ್ರೆ ನಿಜವಾಗ್ಲೂ ಒತ್ತಡ ಬಂದಾಗ ನಾವು ಹೇಗಿರ್ತೀವಿ ಅಂತ ನಮ್ಗೇ ಗೊತ್ತಿರಲ್ಲ ಅನ್ನೋದೇ ಸತ್ಯ.
ನೋಡಿ, ನಾವು ಮಾಡುವ ಅತೀ ದೊಡ್ಡ ತಪ್ಪು ಅಂದ್ರೆ ಇದೆ. ಯಾರೋ ಒಂದು ಕೆಟ್ಟ ಕೆಲಸ ಮಾಡಿದ್ರೆ ತಕ್ಷಣ ಅವರನ್ನ ಕೆಟ್ಟ ವ್ಯಕ್ತಿ ಅಂತ ಜಡ್ಜ್ ಮಾಡ್ಬಿಡ್ತೀವಿ. ಆದ್ರೆ ನಾವು ಯೋಚಿಸ್ಬೇಕಾಗಿರೋದು ಬೇರೆ ರೀತಿ. ಆ ವ್ಯಕ್ತಿಯನ್ನ ದೂಷಿಸೋ ಬದಲು ಆ ಇಡೀ ಸಿಸ್ಟಮನ್ನ ಅರ್ಥ ಮಾಡ್ಕೊಳ್ಬೇಕು. ಆ ವ್ಯಕ್ತಿ ಯಾಕೆ ಹಾಗೆ ಮಾಡ್ದ, ಆತನ ಸುತ್ತಮುತ್ತ ಇದ್ದ ಪರಿಸ್ಥಿತಿ ಏನು, ಗುಂಪಿನ ಒತ್ತಡ ಎಷ್ಟಿತ್ತು, ಇದನ್ನೆಲ್ಲ ಯೋಚಿಸ್ಬೇಕು. ಸೊ ಒಟ್ಟಾರೆಯಾಗಿ ಹೇಳುದಾದ್ರೆ ಈ ಮೂರು ಆಲೋಚನಾ ಬಲೆಗಳಿಂದ ನಾವು ಹೊರಗೆ ಬರಬೇಕು. ಒಂದು, ನಮ್ಮ ನೈತಿಕತೆ ಕಲ್ಲಿನ ಮೇಲೆ ಕೆತ್ತಿದ್ದಲ್ಲ, ಅದು ಬದಲಾಗಬಹುದು. ಎರಡು, ಯಾವುದೇ ನಡವಳಿಕೆ ತನಿಯಾಗಿರಲ್ಲ, ಅದು ಸನ್ನಿವೇಶಕ್ಕೆ ತಕ್ಕಂತೆ ಇರುತ್ತೆ. ಮತ್ತು ಮೂರನೇದಾಗಿ, ಕೇವಲ ತಿಳಿದುಕೊಂಡ್ರೆ ಬದಲಾವಣೆ ಆಗಲ್ಲ, ಅದಕ್ಕೆ ಪ್ರಯತ್ನ ಬೇಕು. ಸರಿ, ಇದೆಲ್ಲ ಥಿಯರಿ ಆಯಿತು. ಇಷ್ಟೆಲ್ಲ ಅರ್ಥ ಮಾಡ್ಕೊಂಡು ಏನ್ ಮಾಡೋದು? ಇದನ್ನ ನಮ್ಮ ಲೈಫ್ಗೆ ಹೇಗೆ ಅಪ್ಲೈ ಮಾಡೋದು? ಅದಕ್ಕೂ ಒಂದು ಸರಳವಾದ ದಾರಿ ಇದೆ. ಈ ಮೂರು ಸಿಂಪಲ್ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಫಸ್ಟ್, ಎಂ ಎ ಪಿ, ಅಂದ್ರೆ ಸ್ಟ್ರೆಸ್ ಆದಾಗ ನಿಮ್ಮಲ್ಲಿ ಯಾವ ಬಗೆ ಹೊರಗೆ ಬರುತ್ತೆ ಅಂತ ಗಮನಿಸಿ. ಸೆಕೆಂಡ್, ಪಾಸ್, ಆ ಕ್ಷಣದಲ್ಲಿ ರಿಯಾಕ್ಟ್ ಮಾಡೋ ಬದಲು ಒಂದು ಕ್ಷಣ ನಿಲ್ಲಿ. ಥರ್ಡ್, ಚೂಸ್, ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಒಂದು ಒಳ್ಳೆ ನಡವಳಿಕೆಯನ್ನ ಆಯ್ಕೆ ಮಾಡ್ಕೊಳ್ಳಿ. ತುಂಬಾ ಸಿಂಪಲ್ ಅಲ್ವಾ? ಕೊನೆಯದಾಗಿ, ಈ ಇಡೀ ಚರ್ಚೆಯ ಅಸಲಿ ಉದ್ದೇಶ ಏನು ಅನ್ನೋದನ್ನ ನಾವು ನೆನ್ಪಿಟ್ಕೊಳ್ಬೇಕು. ನೋಡಿ, ಇದರ ಉದ್ದೇಶ ಯಾರನ್ನೂ ಜಡ್ಜ್ ಮಾಡೋದಲ್ಲ, ಇವರು ಸರಿ ಅವರು ತಪ್ಪು ಅಂತ ಹೇಳೋದಲ್ಲ. ಬದಲಿಗೆ ನಮಗೆ ನಮ್ಮ ಮೇಲೆ ಕಂಟ್ರೋಲ್ ಇದೆ ಅಂತ ನಮಗ ನಾವೇ ನೆನಪಿಸೋದು. ಎಂಪವರ್ಮೆಂಟ್. ನಮ್ಮೊಳಗಿನ ಈ ಬಗೆಗಳನ್ನ ನಾವು ಅರ್ಥ ಮಾಡ್ಕೊಂಡಾಗ ನಮ್ಮ ನಡವಳಿಕೆಯ ಚುಕ್ಕಾಣಿ ನಮ್ಮ ಕೈಗೆ ಸಿಗುತ್ತೆ. ಹಾಗಿದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆ: ಮುಂದಿನ ಸಲ ನಿಮ್ಮ ಲೈಫ್ನಲ್ಲಿ ಒಂದು ಒತ್ತಡದ ಸನ್ನಿವೇಶ ಬಂದಾಗ ನಿಮ್ಮೊಳಗಿನ ಯಾವ ಬಗೆಯನ್ನ ನೀವು ಆಯ್ಕೆ ಮಾಡ್ಕೊಳ್ತೀರಿ? ಯಾಕಂದ್ರೆ ಆ ಆಯ್ಕೆ ನಿಮ್ಮ ಕೈಯಲ್ಲೇ ಇರುತ್ತೆ. ಇದರ ಬಗ್ಗೆ ಯೋಚನೆ ಮಾಡಿ.